Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಶಿ ರಾಶಿ ಮಣಿಸರಗಳ ಕಲೆಕ್ಷನ್ಸು ಮತ್ತು ಅದರ ಪ್ರೈಸಸ್ನ ನೋಡೋಣ. ಸೊ ಲಾಸ್ಟ್ 2 ವೀಡಿಯೋಸಲ್ಲಿ ಸ್ವಲ್ಪ ಕಲೆಕ್ಷನ್ಸ್ನ ತೋರಿಸಿದ್ದೆ, ಅವೆಲ್ಲ ನಿಮಗೆ ಸ್ಟೋನ್ ಜ್ಯುವೆಲ್ರಿಗಳಾಗಿದ್ವು. ಸೊ ತುಂಬ ಜನ ಕಮೆಂಟ್ ಕೂಡ ಹಾಕ್ತಾ ಇದ್ರಿ, ಮೇಡಮ್ ಮಣಿಸರಗಳನ್ನ ತೋರಿಸಿ ತೋರಿಸಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಮಣಿಸರಗಳನ್ನ ತೋರಿಸ್ತಾ ಇದ್ದೀನಿ. 2 ಲೇಯರು, 3 ಲೇಯರು, 6 ಲೇಯರು ಈ ಥರ ವೆರೈಟೀಸು ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ಸೊ ಅದು ವಿತ್ ಪ್ರೈಸಸ್ನ ತಿಳಿಸಿದ್ದೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಎಲ್ಲದಕ್ಕೂ ವಿತ್ ಪ್ರೈಸಸ್ ಎಷ್ಟೆಷ್ಟು ಆಗುತ್ತೆ ಅಂತ ಕೂಡ ತಿಳಿಸಿದ್ದೀನಿ. ಇವರ ಶಾಪು MALLESHWARAMಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ನಾನು ಕಂಪ್ಲೀಟ್ ಅಡ್ರೆಸ್ನ ಕ್ಯಾಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ. ದೂರದಲ್ಲಿದ್ದೀರಾ, ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಸಿಂಗಲ್ ಪೀಸ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಸೊ ವಿಡಿಯೋದಲ್ಲಿ ಯಾವುದಾದ್ರು ಸರಗಳು ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ನಿಮಗೆ 2 ಡೇಸಲ್ಲಿ ಐಟಮ್ಸ್ನ ಕೊರಿಯರ್ ಮಾಡ್ತಾರೆ, 2 ಡೇಸಲ್ಲಿ ರೀಚ್ ಆಗುತ್ತೆ. ಹಾಗೆ ಇದು ಬಂದು ಪಾರ್ಟ್ 3 ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ತುಂಬಾನೇ ಒಳ್ಳೆ ಒಳ್ಳೆ ಮಣಿ ಸರಗಳನ್ನ ತೋರಿಸಿದ್ದೀನಿ, ಹಾಗೆ ಎಲ್ಲದಕ್ಕೂ ರೇಟ್ ಕೂಡ ತಿಳಿಸಿದ್ದೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ಕಲೆಕ್ಷನ್ಸ್ ನೋಡ್ಕೊಂಬರೋಣ.
ಇದು ಬಂದು ನಿಮಗೆ 1500 ರೇಂಜಲ್ಲಿ ಬರುತ್ತೆ. ಕೆಲವೊಂದು ಕ್ವಾಲಿಟಿ ಮತ್ತು ಡಿಸೈನ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ವೇರಿಯೇಷನ್ ಇರುತ್ತೆ ಫ್ರೆಂಡ್ಸ್ ಪ್ರೈಸಸ್ಸು. ಸೊ ಇದು ಬಂದು 1500 ರೇಂಜಲ್ಲಿ ಬರುತ್ತೆ. ಇದು 1250. ಇದು ನೋಡಿ, 1250 ರುಪೀಸ್ ಇದು. ಎಷ್ಟು ಚೆನ್ನಾಗಿದೆ ಅಂತ. ಸೊ ಚೆನ್ನಾಗಿದೆ. ಇದು ಬಂದು 800 ರುಪೀಸ್, ಬ್ಯೂಟಿಫುಲ್ ಆಗಿದೆ. ಇದು ಬಂದು 1300 ರುಪೀಸ್. ಇದೆಲ್ಲ ನಿಮಗೆ 1250 ರುಪೀಸ್ ಈ ಥರ ಬರುತ್ತೆ. ಪಿಂಕ್ ಕ್ರಿಸ್ಟಲ್ ಬೀಡ್ಸಲ್ಲಿ 1250 ರೇಂಜಲ್ಲಿ ಇದು ಬರುತ್ತೆ. ಹಾರ, ಲಾಂಗ್ ಹಾರ ವಿತ್ ಇಯರಿಂಗ್ಸ್ ಬರುತ್ತೆ. ಇದೆಲ್ಲ ಅಷ್ಟೇ ಸೇಮ್ 1250 ರೇಂಜ್. ಅದ್ರಲ್ಲಿ ನಿಮಗೆ ಶಾರ್ಟು ಮತ್ತು ಲಾಂಗ್ ಎರಡೂ ಕೂಡ ಸಿಗುತ್ತೆ. ಇದು ಅಷ್ಟೇ, ಇದೆಲ್ಲ ಅದೇನೆ 1250 ರೇಂಜ್ ಇದೆಲ್ಲ. ಸೊ ವೈಟಲ್ಲಿ ಬೇಕು ಅಂದರೆ ವೈಟ್ ಪರ್ಲ್ಸಲ್ಲೂ ಸಿಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ 1250 ರುಪೀಸ್. ಚೆನ್ನಾಗಿದೆ, 1250 ರೇಂಜ್. ನೋಡಿ, ಇದೆಲ್ಲ ಅಷ್ಟೇ 1250, 800, 850 ಈ ಥರ ಇದೆ. ಇದು ಬಂದು 800 ರುಪೀಸು. ಸೊ ಬ್ಲ್ಯಾಕಲ್ಲಿ ಇಷ್ಟಪಡ್ತೀರಾ ಬೋರ್ಮಾಲ ಟೈಪು ಅಂದರೆ ನೋಡಿ ಈ ಥರದ್ದು ಚೂಸ್ ಮಾಡ್ಬೋದು. ಇದು ಬಂದು ನಿಮಗೆ 800 ರುಪೀಸು. ಸೊ ಸೂಪರ್ ಆಗಿದೆ. ಇದು ಬಂದು 600 ರೂಪಾಯಿ. ಈ ಥರ ವೆರೈಟಿ 600 ರೂಪಾಯಿ. ಅದರಲ್ಲೇ ಇದು ಸ್ವಲ್ಪ ಡಿಫ್ರೆಂಟ್ ಇದೆ, 800 ರೂಪಾಯಿ ಇದು. ಎಲ್ಲದಕ್ಕೂ ವಿತ್ ಇಯರಿಂಗ್ಸ್ ಬರುತ್ತೆ. ಬಟ್ ಇದು 600 ಇರೋದಕ್ಕೆ ನಿಮಗೆ ಇಯರಿಂಗ್ಸ್ ಬರೋದಿಲ್ಲ. 600 ಇದು 600. ಇದು ಬಂದು 1250 ರುಪೀಸ್. ನೋಡಿ ತುಂಬಾನೇ ಚೆನ್ನಾಗಿದೆ, ಗ್ರೀನ್ ಕಲರು ಸೂಪರ್ ಆಗಿದೆ. ಸೊ 1250 ರೇಂಜಲ್ಲಿ ಇರುತ್ತೆ ಇದು. ಆ್ಯಂಡ್ ಇದು ಅಷ್ಟೇ 1250. ನೋಡಿ ಈ ಥರ ಬರುತ್ತೆ. ಸೊ ಫುಲ್ಲು ಸ್ಟಾಕ್ ಇದೆ, ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ತೊಗೋಬೋದು. ಶಾಪ್ ಇಟ್ಟಿದ್ದೀರಾ ಅಥವಾ ಇಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ಮದುವೆಗೆ ಏನಕ್ಕಾದ್ರೂ ಬೇಕಾ, ಫಂಕ್ಷನ್ಗೆ ಬೇಕಂದ್ರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ ಡಿಸೈನ್ಸ್ನ ನೋಡಿ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇದು ಕೂಡ 1250 ರೇಂಜು.
ಇದು 1500 ರೇಂಜ್. ಇದು ಚೆನ್ನಾಗಿದೆ ನೋಡಿ, ಪೇಸ್ಟಲ್ ಕಲರು. ಇದೆಲ್ಲ 1500 ರೇಂಜಲ್ಲಿ ಬರುತ್ತೆ. ಇದು 1250 range, 1250 rupees, 1300 ಆ ಥರ ಇದೆ. ಇದೆಲ್ಲ 1500. ಇದೆಲ್ಲ ಇನ್ನೂ ತುಂಬ ಜುವೆಲ್ಸ್ ಇದೆ. ಇದೆಲ್ಲ ನಿಮಗೆ 1250 ರೇಂಜಲ್ಲಿ ಬರುತ್ತೆ. ಇದೆಲ್ಲ 1250 ರುಪೀಸು. ಇದು 800 ರೂಪಾಯಿ. ಈ ಥರ ವೆರೈಟಿ. ಅದು ಯಾವ ರೀತಿ ಇದೆ ಅಂದರೆ ನೋಡಿ, ಈ ಥರ ಲೇಯರ್ಸ್ ಇದೆ. 800 ರೂಪಾಯಿ. ಪೆಂಡೆಂಟ್ ಈ ಥರ ಬರುತ್ತೆ, ಚೆನ್ನಾಗಿದೆ. 800 ರೂಪಾಯಿದು. ಇದೆಲ್ಲ ನೋಡಿ 1250 ರೇಂಜು, ಸೂಪರ್ ಆಗಿದೆ. ವೈಟ್ ಪರ್ಲ್ಸು ಇವಾಗೆಲ್ಲ ಟ್ರೆಂಡಿಂಗ್ ಇದು. ಸೊ 1250 ರೇಂಜಲ್ಲಿ ಬರುತ್ತೆ ಈ ಥರದ್ದು. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಜುವೆಲ್ಸ್ ಕಲೆಕ್ಷನ್ಸ್ನು ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡ್ಬೋದು. ಇದು ನಿಮಗೆ 1250 ಈ ಥರದ್ದು. ಸೊ ಇದು ಬಂದು ನಿಮಗೆ ಫ್ರಂಟಲ್ಲಿ ಇರೋದು 750 ರುಪೀಸ್ ಇದು. ಇದು ನೋಡಿ 750 ರುಪೀಸು, ಪರ್ಲ್ಸ್ ಈ ಥರ ಬರುತ್ತೆ. ಸೊ ಬ್ಯಾಕ್ ಸೈಡ್ ಇರೋದೆಲ್ಲ 1500 ಈ ಥರ. ಇದು 1500 ರೇಂಜಲ್ಲಿ ಬರುತ್ತೆ. ಲಕ್ಷ್ಮಿ ಪೆಂಡೆಂಟ್ ಇದೆ, ಕೆಳಗಡೆ ಮುತ್ತು, ವೈಟ್ ಮುತ್ತು ಹಾಕಿದ್ದಾರೆ, ಚೆನ್ನಾಗಿದೆ. 1500 ರೇಂಜ್ ಇದು. ಆ್ಯಂಡ್ ಇದು 1250 ರುಪೀಸ್. ಸೊ ಈ ಟೈಪ್ ಬರುತ್ತೆ, 1250 ರುಪೀಸು. ಸೊ ವೈಟ್ ಪರ್ಲ್ಸಲ್ಲೇ ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ಇದು 1300 ರೇಂಜಲ್ಲಿ ಬರುತ್ತೆ ನೋಡಿ. ಇದೆಲ್ಲ ಎಷ್ಟು ಸ್ಟಾಕ್ ಇದೆ ಅಂತ. 1300 ರೇಂಜು. ಆ್ಯಂಡ್ ಇದು 700 ರುಪೀಸ್. ಸೊ ಫ್ರಂಟಲ್ಲಿ ಏನಿದೆ ಇದು 700, ಇದು 2-3 ಲೇಯರ್ ಇದೆ. ಆ್ಯಂಡ್ ಇದು 1250 ರುಪೀಸು ಈ ಥರ ಬರುತ್ತೆ with earrings, 1250. So back side ಇನ್ನೂ ಸ್ವಲ್ಪ ಜುವೆಲ್ಸ್ ಇದೆ. ಸೊ ಫ್ರಂಟಲ್ಲಿ ಏನಿದೆ ಅದು ಮಾತ್ರ ತೋರಿಸ್ತಾ ಇದ್ದೀನಿ. ಇದು 500 ರೇಂಜ್. ಇದು 500 ರುಪೀಸ್. ಪರ್ಲ್ಸ್ ಈ ಥರ ಬರುತ್ತೆ ನೋಡಿ. ಇದು 900 ರೇಂಜ್ ಇದೆ ಇದು. ಇದೆಲ್ಲ. ಸೊ ಕೆಲವೊಂದು ಪರ್ಲ್ಸ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ, ಎಲ್ಲದಕ್ಕೂ ಸೇಮ್ ಪ್ರೈಸ್ ಇಲ್ಲ ಫ್ರೆಂಡ್ಸ್. ಕೆಲವೊಂದು ಸ್ಮಾಲ್ ಪ್ರೈಸ್ ಇದೆ, ಕೆಲವೊಂದು ಬಿಗ್ ಪ್ರೈಸಸ್ ಇದೆ. ಸೊ ಅದಕ್ಕೆ ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಕಲೆಕ್ಷನ್ಸ್ನ ನೋಡ್ಬೋದು, ಹಾಗೆ ಪ್ರೈಸಸ್ ಕೂಡ ತಿಳ್ಕೊಬೋದು. ಇದೆಲ್ಲ 900 ಇಂದ ಸ್ಟಾರ್ಟ್ ಆಗುತ್ತೆ ಈ ಥರದ್ದು ನೋಡಿ. ತುಂಬಾ ಜುವೆಲ್ಸ್ ಇದೆ, ಹಾಗೆ ಪೆಂಡೆಂಟ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ ನಿಮಗೆ. ಬೇರೆ ಬೇರೆ ಪೆಂಡೆಂಟ್ ಇದೆ, ಚೆನ್ನಾಗಿದೆ. ಸ್ಟಾರ್ಟಿಂಗ್ 900 ಅದು. ಇದು 1500 ಈ ಟೈಪ್ ಇರೋದು, ಈ ಥರ ಬರುತ್ತೆ. 1500 ರುಪೀಸ್, ಚೆನ್ನಾಗಿದೆ. ಸೊ ಇದೆಲ್ಲ ಅಷ್ಟೇ 1500, 1600 ಇದೆಲ್ಲ. ಇದು ಬಂದು ಫ್ರಂಟಲ್ಲಿ ಏನಿದೆ ಇದು 800 ರೂಪಾಯಿ. ಇದು ಈ ಥರ ಬರುತ್ತೆ, 800 ರೂಪಾಯಿ. ಇದು ಕೂಡ 1500 ರುಪೀಸ್. ಸೊ ಫುಲ್ ಸ್ಟಾಕ್ ಇದೆ, ಚೆನ್ನಾಗಿದೆ. ರಾಶಿ ರಾಶಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ 1500 ರುಪೀಸ್. ಇದೆಲ್ಲ 1500 ರೇಂಜಲ್ಲೇ ಬಂದ್ಬಿಡುತ್ತೆ ಇದೆಲ್ಲ.
ಇದು ನೋಡಿ 600 ರೇಂಜು. ಇದು 600 ವಿತ್ ಇಯರಿಂಗ್ಸ್ ಬರುತ್ತೆ. ಶಾರ್ಟ್ ಇದೆ, ಚೆನ್ನಾಗಿದೆ, ಫುಲ್ ಶೈನಿಂಗ್ ಇದೆ, ಕ್ರಿಸ್ಟಲ್ಲು ಬೀಡ್ಸ್ಗಳಿಂದ ಮಾಡಿರುವಂಥದ್ದು. ಸೊ 600 ರೇಂಜಲ್ಲಿ ಬರುತ್ತೆ. ಇದು ಕೂಡ 600. ಕೆಳಗಡೆ ಡಾಲರ್ ಈ ಥರ ಬರುತ್ತೆ ನೋಡಿ. ಸೊ ಚೆನ್ನಾಗಿದೆ. ಸೊ ಕಲರ್ಸ್ ಆಪ್ಷನ್ಸ್ ಇದೆ, ಬೇರೆ ಬೇರೆ ಬೀಡ್ಸ್ ಕಲರ್ಸ್ ಇದೆ, ಚೆನ್ನಾಗಿದೆ. 600. ಇದರಲ್ಲಿ ಯಾವುದಾದ್ರೂ ತಗೊಳ್ಳಿ, 600 ರುಪೀಸ್. ಇದು ಬಂದು 750 ರುಪೀಸು. ಈ ಥರ ಬರುತ್ತೆ, 750 ಆ್ಯಂಡ್ 900. ಫ್ರಂಟಲ್ಲಿ ಬ್ಲ್ಯಾಕ್ ಏನಿದೆ ಇದು ಬಂದು ನಿಮಗೆ 900 ರುಪೀಸ್ ಆಗುತ್ತೆ. ಈ ಥರ ಬರುತ್ತೆ ಫುಲ್ಲು ಸರ, ಚೆನ್ನಾಗಿದೆ. ಇದು 800 ರುಪೀಸು, ಚೆನ್ನಾಗಿದೆ ನೋಡಿ, 800 ರುಪೀಸ್. ಇದು ನೋಡಿ ತುಂಬಾನೇ ಚೆನ್ನಾಗಿದೆ. ಇದೆಲ್ಲ 800 ರೂಪಾಯಿ. ಇದರಲ್ಲಿ ಯಾವುದಾದ್ರೂ ತಗೊಳ್ಳಿ, 800 rupees. Beautiful collections friends, super ಆಗಿದೆ. ಜುವೆಲ್ಸು ಡಿಸೈನ್ಸ್ ಅಂತೂ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಸೊ ಇದೆಲ್ಲ 800 ರೂಪಾಯಿ ನಿಮಗೆ, ಚೆನ್ನಾಗಿದೆ. ಇದರಲ್ಲಿ ಶಾರ್ಟು ಸಿಗುತ್ತೆ ಮತ್ತೆ ಲಾಂಗ್ ಕೂಡ ಸಿಗುತ್ತೆ. ಡಿಸೈನ್ಸು ಬೇರೆ ಬೇರೆ ಅವೈಲೇಬಲ್ ಇದೆ ನೋಡಿ. ಇದೊಂಥರ ಡಿಸೈನು, ಹಾಗೆ ಇದೊಂಥರ ಡಿಸೈನ್. 800 ರುಪೀಸ್. ಇದು ನೋಡಿ 1000 ರುಪೀಸ್, ಚೆನ್ನಾಗಿದೆ. ಇದು 600. ಈ ಟೈಪಲ್ಲಿ 600 ರೂಪಾಯಿ, 600 ರುಪೀಸ್. ಹಾಗೆ ಇದು 800 ರೂಪಾಯಿ. ಮಾಂಗಲ್ಯ ಚೈನ್ ಟೈಪು ಸಿಗತ್ತೆ. ಇದು ಬಂದು 800 ರೂಪಾಯಿ. ಈ ತರ ಹವಳದಲ್ಲಿ ಮಾಡಿದ್ದಾರೆ. ಸೊ ಇದು ಬಂದು ನಿಮಗೆ 800 ರೂಪಾಯಿ. ಸಿಂಗಲ್ ಲೇಯರ್ ಇದೆ, ದಪ್ಪ ಇದೆ ಹವಳ, ಚೆನ್ನಾಗಿದೆ. ಯಾವ್ದಾದ್ರು ತಗೊಳ್ಳಿ, 800 ರೂಪಾಯಿ. ಅಂಡ್ ಇದು ನಿಮಗೆ 600 ರೇಂಜಲ್ಲಿ ಬರುತ್ತೆ. ಇದನ್ನು ಕೂಡ ಹವಳದಲ್ಲಿ ಮಾಡಿದ್ದಾರೆ. ಪಿಂಕ್ ಕಲರು, 600 ರೂಪಾಯಿ ಇದೆ ಇದು ರೇಂಜು. ವಿತ್ ಡಾಲರ್ ಬರುತ್ತೆ, ವಿತ್ ಇಯರಿಂಗ್ಸ್ ಇದೆ. ಇದು 800 ರೂಪಾಯಿ ಇದೆ ಇದು. ಇದೆಲ್ಲ ನಿಮಗೆ 800 ರೇಂಜಲ್ಲಿ ಸಿಕ್ಬಿಡುತ್ತೆ. ಚೆನ್ನಾಗಿದೆ ನೋಡಿ, 800 ರೂಪಾಯಿ. ಇದು 1000 ರುಪೀಸ್, 1000 ರೂಪಾಯಿ. ಇದೆಲ್ಲ 1000 ರೇಂಜಲ್ಲಿ ಬರುತ್ತೆ ಇದೆಲ್ಲ. ಇದು ಅಷ್ಟೇ 800 ರೂಪಾಯಿ, ವಿತ್ ಇಯರಿಂಗ್ಸ್ ಇದೆ, 800 ರುಪೀಸ್. ಇದು 1000 ರುಪೀಸ್. ಸೊ ನೋಡಿ ಈ ಥರ ಇದೆ ಪೆಂಡೆಂಟು, ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್. ಸೊ ಚೆನ್ನಾಗಿದೆ, 1000 ರೂಪಾಯಿ. ಆಲ್ಮೋಸ್ಟ್ ಎಲ್ಲದಕ್ಕೂ 90% ನಿಮಗೆ ವಿತ್ ಇಯರಿಂಗ್ಸೇ ಇರುತ್ತೆ ಜೊತೆಗೆ. ಇದು ಅಷ್ಟೇ 800 ರೂಪಾಯಿ. ಇದೇನಿದೆ ಶಾರ್ಟ್, ಇದು 800 ರೂಪಾಯಿ, ಚೆನ್ನಾಗಿದೆ. ಅಂಡ್ ಇದು ಅಷ್ಟೇ 800 ರೂಪಾಯಿ. ಇದು ಕೂಡ 800 ರೂಪಾಯಿ. ಈ ಡಿಸೈನು ಅಷ್ಟೇ 800 ರೂಪಾಯಿ. ಇದು 1000 ರುಪೀಸ್. ನೋಡಿ ಈ ತರ ಡಿಸೈನ್ ಇದೆ, 1000 ರುಪೀಸ್, ಚೆನ್ನಾಗಿದೆ. ಇದು 800 ರುಪೀಸ್.
1000 ರುಪೀಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, 1000 ರುಪೀಸ್. ಆ್ಯಂಡ್ ಇದು ಅಷ್ಟೇ 1000 ರುಪೀಸ್. ಫುಲ್ ಹಾರ ಈ ಥರ ಬರುತ್ತೆ. ಆ್ಯಂಡ್ ಇದು 3500 ರುಪೀಸು. ಸೊ ಎಷ್ಟು ಲೇಯರ್ ಇದೆ? 1 2 3 4 5 6 7 ಲೇಯರ್ ಇದೆ ಫ್ರೆಂಡ್ಸ್. ಇದು ನಿಮಗೆ 3500. ಲಾಂಗ್ ಹಾರ, ಪೆಂಡೆಂಟ್ ನೋಡಿ, ನನ್ನ ಕೈಯಷ್ಟು ಅಗಲನೇ ಇದೆ ನೋಡಿ. ಸೊ ಇದು ಬಂದು ವಿತ್ ಇಯರಿಂಗ್ಸ್ ಸಿಗ್ಬಿಡತ್ತೆ, 3500 ರೇಂಜ್. ಚೆನ್ನಾಗಿದೆ. ಸೊ ಈ ಟೈಪ್ ಬರುತ್ತೆ. ಇಲ್ಲಿ ಇನ್ನೂ ಫುಲ್ ಸ್ಟಾಕ್ ಇದೆ ನೋಡಿ, ಎಷ್ಟು ಜುವೆಲ್ಸ್ ಇದೆ ಅಂತ ಬ್ಯಾಕ್ ಸೈಡಲ್ಲಿ. ಹಾಗೆ ಇದು ಅಷ್ಟೇ 2000 ರುಪೀಸು. ಪೆಂಡೆಂಟ್ ಅಂತೂ ತುಂಬಾನೇ ಚೆನ್ನಾಗಿದೆ, ಲಕ್ಷ್ಮಿ ಡಿಸೈನ್ ಇದೆ. ಸೊ ಇದು ಕೂಡ ನಿಮಗೆ ಲೇಯರ್ಸ್ ಜಾಸ್ತಿ ಬರುತ್ತೆ. ವಿತ್ ಇಯರಿಂಗ್ಸು 2000 ರುಪೀಸು. ಚೆನ್ನಾಗಿದೆ. ಇದು ಕೂಡ 2000 ರೇಂಜು. ಚೆನ್ನಾಗಿದೆ. ಲಕ್ಷ್ಮಿ ಪೆಂಡೆಂಟ್ ಇದೆ ಇದಕ್ಕೂ ಕೂಡ. Pink colour crystal beads with earrings 2000 rupees. ಇದು ನೋಡಿ 2000 ರೇಂಜಲ್ಲಿ ಬರುತ್ತೆ ಇದು. ಸೊ ಚೆನ್ನಾಗಿದೆ. ಇದಕ್ಕೂ ಕೂಡ ವಿತ್ ಇಯರಿಂಗ್ಸ್ ಬರುತ್ತೆ. ಗ್ರೀನ್ ಕಲರ್ ಬೀಡ್ಸ್ಗಳಿಂದ ಮಾಡಿದ್ದಾರೆ, ಚೆನ್ನಾಗಿದೆ. ಸೊ 2000 ರೇಂಜಲ್ಲಿ ಬರುತ್ತೆ ಇದು. ಚೆನ್ನಾಗಿದೆ ನೋಡಿ. ಅಂಡ್ ಇದು ಕೂಡ 2000 ರುಪೀಸ್. ಇದು ಬಂದು ಇದು ಕೂಡ 2000 ಫ್ರೆಂಡ್ಸ್. ಇದು ಚೆನ್ನಾಗಿದೆ ನೋಡಿ. ಸೊ ಫುಲ್ ಶೈನಿಂಗ್ ಇದೆ. ಇದು ನಿಮಗೆ 2000 ರೇಂಜಲ್ಲಿ ಬರುತ್ತೆ. ಚೆನ್ನಾಗಿದೆ. ಸೊ ಕ್ವಾಲಿಟಿ ವೈಸು ಸೂಪರ್ ಆಗಿದೆ. ಇದು 2000 ರೇಂಜಲ್ಲಿ ಬರುತ್ತೆ. ವಿಡಿಯೋದಲ್ಲಿ ಏನಾದ್ರು ಇಷ್ಟ ಆದರೆ, ತೋರಿಸ್ತಿರುವಂಥ ಜುವೆಲ್ಸ್ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಪ್ರೈಸಸ್ಸು ಹಾಗೆ ಅದು ಫೋಟೋನು ಕಳಿಸ್ತಾರೆ ನಿಮಗೆ, ಬೇರೆ ಬೇರೆ ಥರ ಇರೋದೆಲ್ಲ. ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಸೊ ಕೊರಿಯರ್ ಕೂಡ ಮಾಡ್ತಾರೆ. ಹಾಗೆ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. Central library, Malleshwaram central library ಪಕ್ಕದಲ್ಲೇ ಇರೋ ಶಾಪ್ ಲೊಕೇಟ್ ಆಗಿರುತ್ತೆ, DEVARAJ FANCY JEWELS ಅಂತ. ಇದೆಲ್ಲ 600 ರೇಂಜು ನೋಡಿ, 600 ರೂಪಾಯಿಗೆ ಸಿಗುತ್ತೆ ಇದು. ಇದು ಕೂಡ 600. ಇದು ಬಂದು 500 ರೇಂಜ್. ಇದು 600 ರೇಂಜ್, 600 ರೂಪಾಯಿ ಇದು. ಇದು 500 ರೂಪಾಯಿ, 500 ರುಪೀಸು. ಇದು ಕೂಡ 500. ಇದು 600 ರೇಂಜ್ ಇದೆ. ಇದು ಚೆನ್ನಾಗಿದೆ. ಇದು ಕೂಡ 500 ರೇಂಜು, ಚೆನ್ನಾಗಿದೆ ನೋಡಿ. 600 ರುಪೀಸ್, 600 ರುಪೀಸ್. ಇದು ಕೂಡ 600 ರೇಂಜು. ಇದು 600 ರುಪೀಸು. ಇದು ಕೂಡ, ಇದೆಲ್ಲ 500. ಇದು 600.
ಇದೆಲ್ಲ 600. ಸಿಂಪಲಾಗಿ ಬೇಕು ಅಂದರೆ ನಿಮಗೆ 500 ರೇಂಜಿಂದನೂ ಸಿಗುತ್ತೆ. ಸಿಂಪಲ್ಲು ಡೈಲಿ ಯೂಸ್ಗೆ ಚೆನ್ನಾಗಿದೆ ನೋಡಿ. ಇದೆಲ್ಲ 500 ರೇಂಜಿಂದ ಸಿಗುತ್ತೆ. ಇದೆಲ್ಲ ಈ ಥರ ಬರುತ್ತೆ. ಸೊ ಇದೆಲ್ಲ ನಿಮಗೆ 500 ರೇಂಜು. ಪೆಂಡೆಂಟು ಬೇರೆ ಬೇರೆ ಚೇಂಜ್ ಇದೆ. ಯಾವುದಾದ್ರೂ ತೊಗೊಳ್ಳಿ, 500 ರುಪೀಸು. ಇದು ಬಂದು ನಿಮಗೆ ಇದು ಅಷ್ಟೇ 500 ರೇಂಜಲ್ಲಿ ಸಿಗುತ್ತೆ. ಇದು ಚೆನ್ನಾಗಿದೆ, 500 ರುಪೀಸು.